ವರ್ಸಸ್ ತುಚ್ಛೀಕರಣ ಫೈಟ್ ನಡೀತಾ ಇದೆ. ಇದರಲ್ಲಿ ಕುತೂಹಲ ಇದ್ದಿದ್ದು ಜೆಡಿಎಸ್ ಏನ್ ಸ್ಟ್ಯಾಂಡ್ ತಗೊಳುತ್ತೆ, ಜೆಡಿಎಸ್ ಎಲ್ಲಿ ನಿಲ್ಲತ್ತೆ ಅಂತ. ಈಗ ಜೆಡಿಎಸ್ ಈ ತುಷ್ಟೀಕರಣವನ್ನ ವಿರೋಧಿಸ್ತಾ ಇದೆ. ಗುತ್ತಿಗೆಯಲ್ಲಿ muslim ಮೀಸಲಾತಿಗೆ ಜೆಡಿಎಸ್ ಸ್ಪಷ್ಟ ವಿರೋಧವನ್ನು ವ್ಯಕ್ತಪಡಿಸಿದೆ. ಬಿಜೆಪಿ ಜೊತೆಗೂಡಿ ಜೆಡಿಎಸ್ನಿಂದ ಜಂಟಿ ಹೋರಾಟ ಕೈಗೊಳ್ಳಲಾಗುತ್ತೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಈ ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ ವೋಟ್ ಬ್ಯಾಂಕ್ ರಾಜಕೀಯ ಮಾಡ್ತಾ ಇದೆ, ಮೀಸಲಾತಿ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದೆ ಕಾಂಗ್ರೆಸ್, ಮೀಸಲಾತಿಯನ್ನೇ ಓಲೈಕೆ ಅಸ್ತ್ರ ಮಾಡಿಕೊಂಡಿದೆ, ರಾಷ್ಟ್ರದ ಉದ್ದಗಲಕ್ಕೂ ಅರಾಜಕತೆಯನ್ನ ಸೃಷ್ಟಿಸ್ತಾ ಇದೆ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಟ್ವೀಟ್ ಮಾಡಿದ್ದಾರೆ. ಜೆಡಿಎಸ್ ಕೂಡ ಈ ಒಂದು ಮೀಸಲಾತಿಯ ಓಲೈಕೆಯನ್ನ ವಿರೋಧಿಸ್ತಾ ಇದೆ. ತುಷ್ಟೀಕರಣ ಏನು ನಡೀತಾ ಇದೆ ಕಾಂಗ್ರೆಸ್ನಿಂದ, ಅದನ್ನ ಸ್ಪಷ್ಟವಾಗಿ ಜೆಡಿಎಸ್ ವಿರೋಧಿಸ್ತಾ ಇದೆ. ಅಷ್ಟೇ ಅಲ್ಲ, ರಾಷ್ಟ್ರದ ಉದ್ದಗಲಕ್ಕೂ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಆರೋಪ ಕೂಡ ಮಾಡಿದೆ. ಮೀಸಲಾತಿ ವ್ಯವಸ್ಥೆಯನ್ನೇ ಓಲೈಕೆ ಅಸ್ತ್ರ ಮಾಡಿಕೊಂಡಿದೆ ಕಾಂಗ್ರೆಸ್ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಇದರಲ್ಲಿ ಜೆಡಿಎಸ್ ಈಗ ಸ್ಪಷ್ಟವಾಗಿ ಬಿಜೆಪಿಯ ಸ್ಟ್ಯಾಂಡ್ ಅನ್ನೇ ಪುಷ್ಟೀಕರಿಸ್ತಾ ಇರೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮೈತ್ರಿ ಪಾಳ್ಯ ಈ ವಿಚಾರದಲ್ಲೂ ಕೂಡ ಒಗ್ಗಟ್ಟಾಗಿ ನಿಂತಿರ್ತಕ್ಕಂಥದ್ದು. ಗುತ್ತಿಗೆಯಲ್ಲಿ ಸರ್ಕಾರಿ ಗುತ್ತಿಗೆ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ 4% reservation ಅನ್ನ ಏನು ಕೇಂದ್ರ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರವನ್ನ ವಿರೋಧಿಸಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿಜಯ್ ಜುನ್ನಳ್ಳಿ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿಜಯ್ ಜುನ್ನಳ್ಳಿ, ಇದರಲ್ಲಿ ಬಹಳ ಕುತೂಹಲ ಇದ್ದದ್ದು ಜೆಡಿಎಸ್ ಏನ್ ಸ್ಟ್ಯಾಂಡ್ ತಗೊಳತ್ತೆ ಅಂತ. ಯಾಕಂದ್ರೆ ಈ ಹಿಂದೆ ದೇವೇಗೌಡರು ಹೇಳಿದಂತಹ ಒಂದು ಹೇಳಿಕೆ ಕೂಡ, ಅವರು ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂನಾಗಿ ಹುಟ್ಟುತ್ತೇನೆ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಗೆ ಮೀಸಲಾತಿ ವಿಚಾರದಲ್ಲಿ ಅವರು ಮುಸ್ಲಿಮರ ಪರ ಇದ್ದಾರೆ ಅಂತ ಹೇಳಲಾಗಿತ್ತು. ಹಾಗಾಗಿ ಈಗ ಜೆಡಿಎಸ್ ಏನ್ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಕುಮಾರಸ್ವಾಮಿ ಅವರ ಈ ಟ್ವೀಟ್ ಏನನ್ನ ಸೂಚಿಸುತ್ತೆ ವಿಜಯ್?
ಶ್ರೀಲಕ್ಷ್ಮಿ, ಮುಸ್ಲಿಮರಿಗೆ 4% ಸರ್ಕಾರಿ ಕಾಮಗಾರಿಗಳಲ್ಲಿ ಕೊಡುವಂತಹ ಮೀಸಲಾತಿ ಸಂಬಂಧಪಟ್ಟಂತೇನಿದೆ ಅದು ಈಗ ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಬಿಜೆಪಿ ಇದರ ವಿರುದ್ಧ ಹೋರಾಟ ಮಾಡುವ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕೈ ಜೋಡಿಸಿರುವಂತದ್ದು. ಬಹಳ ಸ್ಪಷ್ಟವಾಗಿ ಧರ್ಮದ ಆಧಾರಿತ ಮೇಲೆ ಮುಸ್ಲಿಮರಿಗೆ ಕೊಡುವಂತಹ ಮೀಸಲಾತಿ ಏನಿದೆ ಅದಕ್ಕೆ ಜೆಡಿಎಸ್ ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು, ತುಷ್ಟೀಕರಣ ರಾಜಕಾರಣ ಅಂತ ಹೇಳ್ತಾ ಇರುವಂತದ್ದು. ಜೊತೆಗೆ ಇದು ಹಿಂದೂಗಳು ಕೂಡ ಅನ್ಯಾಯ ಆಗ್ತಾ ಇರುವಂತ ಸಂಬಂಧಪಟ್ಟಂತೆ ಅವರು ಹೇಳಿರುವಂತದ್ದು. ಮತ್ತು ಒಂದಷ್ಟು ಸಾಮಾಜಿಕ ಜಾಲತಾಣದ ಒಂದಷ್ಟು ಸಾರ್ವಜನಿಕವಾಗಿ ಇದಕ್ಕೆ ಜೆಡಿಎಸ್ ಬೆಂಬಲ ಇಲ್ಲವಾ ಬಿಜೆಪಿ ಹೋರಾಟಕ್ಕೆ ಅನ್ನುವಂತ ಚರ್ಚೆಗಳು ಒಂದಷ್ಟು ಪ್ರಶ್ನೆಗಳಿದ್ವು. ಇದಕ್ಕೆ ಖುದ್ದು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಈಗ ಎಂಟ್ರಿ ಆಗಿರುವಂತದ್ದು. ಸಮನ್ವಯ ಸಮಿತಿ ಸಭೆಯಲ್ಲಿ ಕೂಡ ಪಾಲ್ಗೊಂಡಿದ್ದೆ. ಯಾವುದೇ ಕಾರಣ ಕೂಡ ಬಿಜೆಪಿ ಜೊತೆ ಹೊಂದಾಣಿಕೆ ಇದೆ ಮತ್ತು ಜೊತೆಗೆ ಈ ಹೋರಾಟಕ್ಕೆ ಜೆಡಿಎಸ್ ಬೆಂಬಲವಿದೆ ಅಂತ ಹೇಳುವ ಮೂಲಕ ಎಲ್ಲ ಒಂದಷ್ಟು ಊಹಾಪೋಹಗಳಿಗೆ, ಒಂದಷ್ಟು ನಾನಾ ರೀತಿಯ ಚರ್ಚೆಗಳಿಗೆ ತೆರೆಯನ್ನು ಎಳೆದಿರುವಂತದ್ದು. ಮುಸ್ಲಿಮರಿಗೆ 4% ಸರ್ಕಾರಿ ಕಾಮಗಾರಿಗಳಿಗೆ ಕೊಡ್ತಿರುವಂತಹ ಮೀಸಲಾತಿ ಸಂಬಂಧಪಟ್ಟಂತೆ ಬಿಜೆಪಿಯ ಜನಾಂದೋಲನ ಮತ್ತು ಹೋರಾಟಕ್ಕೇನಿದೆ ಅದಕ್ಕೆ ಜೆಡಿಎಸ್ ಈಗ ಬೆಂಬಲವನ್ನ ಸೂಚಿಸಿರುವಂತದ್ದು. ಮತ್ತು ಎಲ್ಲ ಒಂದಷ್ಟು ಅಂತ್ಯಕಂತೆಗಳಿಗೆ ಜೆಡಿಎಸ್ ಬೆಂಬಲ ಇಲ್ಲ ಅನ್ನುವಂತ ಒಂದಷ್ಟು ಅಂತ್ಯಕಂತೆಗಳಿಗೆ ಸಂಪೂರ್ಣವಾಗಿ ತೆರೆ ಎಳೆಯುವ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಕೂಡ ಸಮನ್ವಯವಾಗಿ ಹೋರಾಟ ಮಾಡುವ ಸಂಬಂಧಪಟ್ಟಂತೆ ಸಂದೇಶವನ್ನು ಕೊಟ್ಟಿರುವಂತದ್ದು ನಿರ್ಧಾರ ಆಗಿರುವಂತದ್ದು. Srilakshmi.
Right, thank you Vijay ಡೀಟೇಲ್ಸ್ಗಾಗಿ. Versus ತುಚ್ಛೀಕರಣ fight ನಡೀತಾ ಇದೆ. ಇದರಲ್ಲಿ ಕುತೂಹಲ ಇದ್ದಿದ್ದು ಜೆಡಿಎಸ್ ಏನ್ ಸ್ಟ್ಯಾಂಡ್ ತಗೊಳುತ್ತೆ, ಜೆಡಿಎಸ್ ಎಲ್ಲಿ ನಿಲ್ಲತ್ತೆ ಅಂತ. ಈಗ ಜೆಡಿಎಸ್ ಈ ತುಷ್ಟೀಕರಣವನ್ನ ವಿರೋಧಿಸ್ತಾ ಇದೆ. ಗುತ್ತಿಗೆಯಲ್ಲಿ muslim ಮೀಸಲಾತಿಗೆ ಜೆಡಿಎಸ್ ಸ್ಪಷ್ಟ ವಿರೋಧವನ್ನ ವ್ಯಕ್ತಪಡಿಸಿದೆ. ಬಿಜೆಪಿ ಜೊತೆಗೂಡಿ ಜೆಡಿಎಸ್ನಿಂದ ಜಂಟಿ ಹೋರಾಟ ಕೈಗೊಳ್ಳಲಾಗುತ್ತೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಈ ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ ವೋಟ್ ಬ್ಯಾಂಕ್ ರಾಜಕೀಯ ಮಾಡ್ತಾ ಇದೆ, ಮೀಸಲಾತಿ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದೆ ಕಾಂಗ್ರೆಸ್, ಮೀಸಲಾತಿಯನ್ನೇ ಓಲೈಕೆ ಅಸ್ತ್ರ ಮಾಡಿಕೊಂಡಿದೆ, ರಾಷ್ಟ್ರದ ಉದ್ದಗಲಕ್ಕೂ ಅರಾಜಕತೆಯನ್ನ ಸೃಷ್ಟಿಸ್ತಾ ಇದೆ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಟ್ವೀಟ್ ಮಾಡಿದ್ದಾರೆ. ಜೆಡಿಎಸ್ ಕೂಡ ಈ ಒಂದು ಮೀಸಲಾತಿಯ ಓಲೈಕೆಯನ್ನ ವಿರೋಧಿಸ್ತಾ ಇದೆ. ತುಷ್ಟೀಕರಣ ಏನು ನಡೀತಾ ಇದೆ ಕಾಂಗ್ರೆಸ್ನಿಂದ, ಅದನ್ನ ಸ್ಪಷ್ಟವಾಗಿ ಜೆಡಿಎಸ್ ವಿರೋಧಿಸ್ತಾ ಇದೆ. ಅಷ್ಟೇ ಅಲ್ಲ, ರಾಷ್ಟ್ರದ ಉದ್ದಗಲಕ್ಕೂ ಅರಾಜಕತೆಯನ್ನ ಸೃಷ್ಟಿ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಆರೋಪ ಕೂಡ ಮಾಡಿದೆ. ಮೀಸಲಾತಿ ವ್ಯವಸ್ಥೆಯನ್ನೇ ಓಲೈಕೆ ಅಸ್ತ್ರ ಮಾಡಿಕೊಂಡಿದೆ ಕಾಂಗ್ರೆಸ್ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಇದರಲ್ಲಿ ಜೆಡಿಎಸ್ ಈಗ ಸ್ಪಷ್ಟವಾಗಿ ಬಿಜೆಪಿಯ ಸ್ಟ್ಯಾಂಡ್ ಅನ್ನೇ ಪುಷ್ಟೀಕರಿಸ್ತಾ ಇರೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮೈತ್ರಿ ಪಾಳ್ಯ ಈ ವಿಚಾರದಲ್ಲೂ ಕೂಡ ಒಗ್ಗಟ್ಟಾಗಿ ನಿಂತಿರ್ತಕ್ಕಂಥದ್ದು. ಗುತ್ತಿಗೆಯಲ್ಲಿ ಸರ್ಕಾರಿ ಗುತ್ತಿಗೆ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ 4% reservation ಅನ್ನ ಏನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರವನ್ನ ವಿರೋಧಿಸಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿಜಯ್ ಜುನ್ನಳ್ಳಿ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿಜಯ್ ಜುನ್ನಳ್ಳಿ, ಇದರಲ್ಲಿ ಬಹಳ ಕುತೂಹಲ ಇದ್ದದ್ದು ಜೆಡಿಎಸ್ ಏನ್ ಸ್ಟ್ಯಾಂಡ್ ತಗೊಳತ್ತೆ ಅಂತ. ಯಾಕಂದ್ರೆ ಈ ಹಿಂದೆ ದೇವೇಗೌಡರು ಹೇಳಿದಂತಹ ಒಂದು ಹೇಳಿಕೆ ಕೂಡ, ಅವರು ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂನಾಗಿ ಹುಟ್ಟುತ್ತೇನೆ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಗೆ ಮೀಸಲಾತಿ ವಿಚಾರದಲ್ಲಿ ಅವರು ಮುಸ್ಲಿಮರ ಪರ ಇದ್ದಾರೆ ಅಂತ ಹೇಳಲಾಗಿತ್ತು. ಹಾಗಾಗಿ ಈಗ ಜೆಡಿಎಸ್ ಏನ್ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಕುಮಾರಸ್ವಾಮಿ ಅವರ ಈ ಟ್ವೀಟ್ ಏನನ್ನ ಸೂಚಿಸುತ್ತೆ ವಿಜಯ್?
ಶ್ರೀಲಕ್ಷ್ಮಿ, ಮುಸ್ಲಿಮರಿಗೆ 4% ಸರ್ಕಾರಿ ಕಾಮಗಾರಿಗಳಲ್ಲಿ ಕೊಡುವಂತಹ ಮೀಸಲಾತಿ ಸಂಬಂಧಪಟ್ಟಂತೇನಿದೆ ಅದು ಈಗ ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಬಿಜೆಪಿ ಇದರ ವಿರುದ್ಧ ಹೋರಾಟ ಮಾಡುವ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕೈ ಜೋಡಿಸಿರುವಂತದ್ದು. ಬಹಳ ಸ್ಪಷ್ಟವಾಗಿ ಧರ್ಮದ ಆಧಾರಿತ ಮೇಲೆ ಮುಸ್ಲಿಮರಿಗೆ ಕೊಡುವಂತಹ ಮೀಸಲಾತಿ ಇದೆ, ಅದಕ್ಕೆ ಜೆಡಿಎಸ್ ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ತುಷ್ಟೀಕರಣ ರಾಜಕಾರಣ ಅಂತ ಹೇಳ್ತಾ ಇರುವಂತದ್ದು. ಜೊತೆಗೆ ಇದು ಹಿಂದೂಗಳು ಕೂಡ ಅನ್ಯಾಯ ಆಗ್ತಾ ಇರುವಂತ ಸಂಬಂಧಪಟ್ಟಂತೆ ಅವರು ಹೇಳಿರುವಂತದ್ದು. ಮತ್ತು ಒಂದಷ್ಟು ಸಾಮಾಜಿಕ ಜಾಲತಾಣದ ಒಂದಷ್ಟು ಸಾರ್ವಜನಿಕವಾಗಿ ಇದಕ್ಕೆ ಜೆಡಿಎಸ್ ಬೆಂಬಲ ಇಲ್ವಾ ಬಿಜೆಪಿ ಹೋರಾಟಕ್ಕೆ ಅನ್ನುವಂತ ಚರ್ಚೆಗಳು ಒಂದಷ್ಟು ಪ್ರಶ್ನೆಗಳಿದ್ವು. ಇದಕ್ಕೆ ಖುದ್ದು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಈಗ ಎಂಟ್ರಿ ಆಗಿರುವಂತದ್ದು. ಸಮನ್ವಯ ಸಮಿತಿ ಸಭೆಯಲ್ಲಿ ಕೂಡ ಪಾಲ್ಗೊಂಡಿದ್ದೆ. ಯಾವುದೇ ಕಾರಣ ಕೂಡ ಬಿಜೆಪಿ ಜೊತೆ ಹೊಂದಾಣಿಕೆ ಇದೆ ಮತ್ತು ಜೊತೆಗೆ ಈ ಹೋರಾಟಕ್ಕೆ ಜೆಡಿಎಸ್ ಬೆಂಬಲವಿದೆ ಅಂತ ಹೇಳುವ ಮೂಲಕ ಎಲ್ಲ ಒಂದಷ್ಟು ಊಹಾಪೋಹಗಳಿಗೆ, ಒಂದಷ್ಟು ನಾನಾ ರೀತಿಯ ಚರ್ಚೆಗಳಿಗೆ ತೆರೆಯನ್ನು ಎಳೆದಿರುವಂತದ್ದು. ಮುಸ್ಲಿಮರಿಗೆ 4% ಸರ್ಕಾರಿ ಕಾಮಗಾರಿಗಳಲ್ಲಿ ಕೊಡ್ತಿರುವಂತಹ ಮೀಸಲಾತಿ ಸಂಬಂಧಪಟ್ಟಂತೆ ಬಿಜೆಪಿಯ ಜನಾಂದೋಲನ ಮತ್ತು ಹೋರಾಟಕ್ಕೇನಿದೆ ಅದಕ್ಕೆ ಜೆಡಿಎಸ್ ಈಗ ಬೆಂಬಲವನ್ನ ಸೂಚಿಸಿರುವಂತದ್ದು. ಮತ್ತು ಎಲ್ಲ ಒಂದಷ್ಟು ಅಂತ್ಯಕಂತೆಗಳಿಗೆ ಜೆಡಿಎಸ್ ಬೆಂಬಲ ಇಲ್ಲ ಅನ್ನುವಂತ ಒಂದಷ್ಟು ಅಂತ್ಯಕಂತೆಗಳಿಗೆ ಸಂಪೂರ್ಣವಾಗಿ ತೆರೆ ಎಳೆಯುವ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಕೂಡ ಸಮನ್ವಯವಾಗಿ ಹೋರಾಟ ಮಾಡುವ ಸಂಬಂಧಪಟ್ಟಂತೆ ಸಂದೇಶವನ್ನು ಕೊಟ್ಟಿರುವಂತದ್ದು ನಿರ್ಧಾರ ಆಗಿರುವಂತದ್ದು. Srilakshmi.
Right, thank you Vijay ಡೀಟೇಲ್ಸ್ಗಾಗಿ. Versus ತುಚ್ಛೀಕರಣ fight ನಡೀತಾ ಇದೆ. ಇದರಲ್ಲಿ ಕುತೂಹಲ ಇದ್ದಿದ್ದು ಜೆಡಿಎಸ್ ಏನ್ ಸ್ಟ್ಯಾಂಡ್ ತಗೊಳುತ್ತೆ, ಜೆಡಿಎಸ್ ಎಲ್ಲಿ ನಿಲ್ಲತ್ತೆ ಅಂತ. ಈಗ ಜೆಡಿಎಸ್ ಈ ತುಷ್ಟೀಕರಣವನ್ನ ವಿರೋಧಿಸ್ತಾ ಇದೆ. ಗುತ್ತಿಗೆಯಲ್ಲಿ muslim ಮೀಸಲಾತಿಗೆ ಜೆಡಿಎಸ್ ಸ್ಪಷ್ಟ ವಿರೋಧವನ್ನ ವ್ಯಕ್ತಪಡಿಸಿದೆ. ಬಿಜೆಪಿ ಜೊತೆಗೂಡಿ ಜೆಡಿಎಸ್ನಿಂದ ಜಂಟಿ ಹೋರಾಟ ಕೈಗೊಳ್ಳಲಾಗುತ್ತೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಈ ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ ವೋಟ್ ಬ್ಯಾಂಕ್ ರಾಜಕೀಯ ಮಾಡ್ತಾ ಇದೆ, ಮೀಸಲಾತಿ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದೆ ಕಾಂಗ್ರೆಸ್, ಮೀಸಲಾತಿಯನ್ನೇ ಓಲೈಕೆ ಅಸ್ತ್ರ ಮಾಡಿಕೊಂಡಿದೆ, ರಾಷ್ಟ್ರದ ಉದ್ದಗಲಕ್ಕೂ ಅರಾಜಕತೆಯನ್ನ ಸೃಷ್ಟಿಸ್ತಾ ಇದೆ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಟ್ವೀಟ್ ಮಾಡಿದ್ದಾರೆ. ಜೆಡಿಎಸ್ ಕೂಡ ಈ ಒಂದು ಮೀಸಲಾತಿಯ ಓಲೈಕೆಯನ್ನ ವಿರೋಧಿಸ್ತಾ ಇದೆ. ತುಷ್ಟೀಕರಣ ಏನು ನಡೀತಾ ಇದೆ ಕಾಂಗ್ರೆಸ್ನಿಂದ ಅದನ್ನ ಸ್ಪಷ್ಟವಾಗಿ ಜೆಡಿಎಸ್ ವಿರೋಧಿಸ್ತಾ ಇದೆ. ಅಷ್ಟೇ ಅಲ್ಲ, ರಾಷ್ಟ್ರದ ಉದ್ದಗಲಕ್ಕೂ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಆರೋಪ ಕೂಡ ಮಾಡಿದೆ. ಮೀಸಲಾತಿ ವ್ಯವಸ್ಥೆಯನ್ನೇ ಓಲೈಕೆ ಅಸ್ತ್ರ ಮಾಡಿಕೊಂಡಿದೆ ಕಾಂಗ್ರೆಸ್ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಸೊ ಇದರಲ್ಲಿ ಜೆಡಿಎಸ್ ಈಗ ಸ್ಪಷ್ಟವಾಗಿ ಬಿಜೆಪಿಯ ಸ್ಟ್ಯಾಂಡ್ ಅನ್ನೇ ಪುಷ್ಟೀಕರಿಸ್ತಾ ಇರೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮೈತ್ರಿ ಪಾಳ್ಯ ಈ ವಿಚಾರದಲ್ಲೂ ಕೂಡ ಒಗ್ಗಟ್ಟಾಗಿ ನಿಂತಿರ್ತಕ್ಕಂಥದ್ದು. ಗುತ್ತಿಗೆಯಲ್ಲಿ ಸರ್ಕಾರಿ ಗುತ್ತಿಗೆ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ 4% ರಿಸರ್ವೇಶನ್ ಅನ್ನ ಏನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರವನ್ನ ವಿರೋಧಿಸಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವಿಜಯ್ ಜುನ್ನಳ್ಳಿ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿಜಯ್ ಜುನ್ನಳ್ಳಿ, ಇದರಲ್ಲಿ ಬಹಳ ಕುತೂಹಲ ಇದ್ದದ್ದು ಜೆಡಿಎಸ್ ಏನ್ ಸ್ಟ್ಯಾಂಡ್ ತಗೊಳತ್ತೆ ಅಂತ. ಯಾಕಂದ್ರೆ ಈ ಹಿಂದೆ ದೇವೇಗೌಡರು ಹೇಳಿದಂತಹ ಒಂದು ಹೇಳಿಕೆ ಕೂಡ, ಅವರು ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂನಾಗುತ್ತೇನೆ ಅನ್ನುವಂಥದ್ದನ್ನ ಹೇಳಿದ್ರು. ಜೊತೆಗೆ ಮೀಸಲಾತಿ ವಿಚಾರದಲ್ಲಿ ಅವರು ಮುಸ್ಲಿಮರ ಪರ ಇದ್ದಾರೆ ಅಂತ ಹೇಳಲಾಗಿತ್ತು. ಹಾಗಾಗಿ ಈಗ ಜೆಡಿಎಸ್ ಏನ್ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಕುಮಾರಸ್ವಾಮಿ ಅವರ ಈ ಟ್ವೀಟ್ ಏನನ್ನ ಸೂಚಿಸುತ್ತೆ ವಿಜಯ್?
ಶ್ರೀಲಕ್ಷ್ಮಿ, ಮುಸ್ಲಿಮರಿಗೆ 4% ಸರ್ಕಾರಿ ಕಾಮಗಾರಿಗಳಲ್ಲಿ ಕೊಡುವಂತಹ ಮೀಸಲಾತಿ ಸಂಬಂಧಪಟ್ಟಂತೇನಿದೆ ಅದು ಈಗ ದೊಡ್ಡ ಮಟ್ಟದ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಬಿಜೆಪಿ ಇದರ ವಿರುದ್ಧ ಹೋರಾಟ ಮಾಡುವ ಸಂಬಂಧಪಟ್ಟಂತೆ ಜೆಡಿಎಸ್ ಕೂಡ ಕೈ ಜೋಡಿಸಿರುವಂತದ್ದು. ಬಹಳ ಸ್ಪಷ್ಟವಾಗಿ ಧರ್ಮದ ಆಧಾರಿತ ಮೇಲೆ ಮುಸ್ಲಿಮರಿಗೆ ಕೊಡುವಂತಹ ಮೀಸಲಾತಿ ಇದೆ, ಅದಕ್ಕೆ ಜೆಡಿಎಸ್ ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ತುಷ್ಟೀಕರಣ ರಾಜಕಾರಣ ಅಂತ ಹೇಳ್ತಾ ಇರುವಂತದ್ದು. ಜೊತೆಗೆ ಇದು ಹಿಂದೂಗಳು ಕೂಡ ಅನ್ಯಾಯ ಆಗ್ತಾ ಇರುವಂತ ಸಂಬಂಧಪಟ್ಟಂತೆ ಅವರು ಹೇಳಿರುವಂತದ್ದು. ಮತ್ತು ಒಂದಷ್ಟು ಸಾಮಾಜಿಕ ಜಾಲತಾಣದ ಒಂದಷ್ಟು ಸಾರ್ವಜನಿಕವಾಗಿ ಇದಕ್ಕೆ ಜೆಡಿಎಸ್ ಬೆಂಬಲ ಇಲ್ವಾ ಬಿಜೆಪಿ ಹೋರಾಟಕ್ಕೆ ಅನ್ನುವಂಥ ಚರ್ಚೆಗಳು ಒಂದಷ್ಟು ಪ್ರಶ್ನೆ ಇದ್ದಿದ್ವು. ಇದಕ್ಕೆ ಖುದ್ದು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಈಗ ಎಂಟ್ರಿ ಆಗಿರುವಂತದ್ದು. ಸಮನ್ವಯ ಸಮಿತಿ ಸಭೆಯಲ್ಲಿ ಕೂಡ ಪಾಲ್ಗೊಂಡಿದ್ದೆ. ಯಾವುದೇ ಕಾರಣ ಕೂಡ ಬಿಜೆಪಿ ಜೊತೆ ಹೊಂದಾಣಿಕೆ ಇದೆ ಮತ್ತು ಜೊತೆಗೆ ಈ ಹೋರಾಟಕ್ಕೆ ಜೆಡಿಎಸ್ ಬೆಂಬಲವಿದೆ ಅಂತ ಹೇಳುವ ಮೂಲಕ ಎಲ್ಲ ಒಂದಷ್ಟು ಊಹಾಪೋಹಗಳಿಗೆ, ಒಂದಷ್ಟು ನಾನಾ ರೀತಿಯ ಚರ್ಚೆಗಳಿಗೆ ತೆರೆಯನ್ನು ಎಳೆದಿರುವಂತದ್ದು. ಮುಸ್ಲಿಮರಿಗೆ 4% ಸರ್ಕಾರಿ ಕಾಮಗಾರಿಗಳಲ್ಲಿ ಕೊಡ್ತಿರುವಂತಹ ಮೀಸಲಾತಿ ಸಂಬಂಧಪಟ್ಟಂತೆ ಬಿಜೆಪಿಯ ಜನಾಂದೋಲನ ಮತ್ತು ಹೋರಾಟಕ್ಕೇನಿದೆ ಅದಕ್ಕೆ ಜೆಡಿಎಸ್ ಈಗ ಬೆಂಬಲವನ್ನ ಸೂಚಿಸಿರುವಂತದ್ದು. ಮತ್ತು ಎಲ್ಲ ಒಂದಷ್ಟು ಅಂತ್ಯಕಂತೆಗಳಿಗೆ ಜೆಡಿಎಸ್ ಬೆಂಬಲ ಇಲ್ಲ ಅನ್ನುವಂತ ಒಂದಷ್ಟು ಅಂತ್ಯಕಂತೆಗಳಿಗೆ ಸಂಪೂರ್ಣವಾಗಿ ತೆರೆ ಎಳೆಯುವ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಕೂಡ ಸಮನ್ವಯವಾಗಿ ಹೋರಾಟ ಮಾಡುವ ಸಂಬಂಧಪಟ್ಟಂತೆ ಸಂದೇಶವನ್ನು ಕೊಟ್ಟಿರುವಂತದ್ದು, ನಿರ್ಧಾರ ಆಗಿರುವಂತದ್ದು. Srilakshmi.
Right, thank you Vijay ಡೀಟೇಲ್ಸ್ಗಾಗಿ.